ಕಲ್ಪವೃಕ್ಷ ಅಥವಾ ಕಲಿಯುಗದ ಕಾಮಧೇನು ಅಂತ ಯಾಕೆ ಕರೀತಾರೆ ಅನ್ನೋದು ನಮ್ಮ ವಾಮನ ಪುರಾಣದಲ್ಲಿ ಇದ್ರ ಬಗ್ಗೆ ಒಂದು ಉಲ್ಲೇಖ ಇದೆ. ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಅಷ್ಟು ವರ್ಷಗಳ ನಂತರ ನೋಡ್ತಾ ಇದ್ದೀನಿ ರಾಯರ್ನ ಅನ್ನೋ ಒಂದು ಖುಷಿ ಇದೆ. ಯಾಕೆ ಅಂದ್ರೆ ರಾಯರು ರಾಮನ ಆರಾಧಕರು, ಶ್ರೀಕೃಷ್ಣನ ಆರಾಧಕರು. ಚಿಕ್ಕೋರಿದ್ದಾಗ ನಮ್ಮೂರ್ ಜಾತ್ರೆಗಳಲ್ಲಿ ಹಾಕಿಸ್ಕೊಂತ ಇದ್ವಿ, ಬಿಟ್ರೆ ಇವತ್ತು ಮಂತ್ರಾಲಯದಲ್ಲಿ ಸಾಧಕ ನಾನಾಗ್ಬೇಕು, ನನಗೆ ಅಂತ ಪ್ರಸಿದ್ಧಿ ಬರಬೇಕು, ಕಲಿಯುಗದ ಕಲ್ಪವೃಕ್ಷ ನಾನಾಗ್ಬೇಕು. ಒಂದು ಗೋವುಗಳ ಹಿಂಡು ಬಂದಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂದ್ರೆ, ಹಂಗೆ ಒಂದು ವಿಡಿಯೋನ ತಗೊಂಡೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಲ್ವಾ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂದು ಒಂದು ಚಿಕ್ಕದಾಗಿ ವಿಡಿಯೋ ತಗೊಂಡೆ. ಹೆಂಗಿದೆ? ಹಲೋ ಅಲ್ಲ, ಎಲ್ರಿಗೂ ನಮಸ್ಕಾರ. ಸೊ ಈ ಸ್ಟ್ಯಾಚ್ಯೂ ನೋಡ್ತಿದ್ದಾಗೆ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ. Rayara Sannidhi Mantralayಕ್ಕೆ ನಾವಿವತ್ತು ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಎಂಟರ್ ಆಗಿದ ತಕ್ಷಣ ನನಗೊಂಥರ ಪಾಸಿಟಿವ್ ವೈಬ್ಸ್, because ನಾನು ತುಂಬ ಸುಮಾರು ವರ್ಷಗಳೇ ಆಗೋಗಿತ್ತು ನಾನು ಮಂತ್ರಾಲಯಕ್ಕೆ ಬಂದು. ಏನೋ ಒಂಥರ ಖುಷಿ ಇದೆ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ because ಅಷ್ಟು ವರ್ಷಗಳ ನಂತರ ನೋಡ್ತಾ ಇದ್ದೀನಿ ರಾಯರ್ನ ಅನ್ನೋ ಒಂದು ಖುಷಿ ಇದೆ. ಆ್ಯಂಡ್ ಒನ್ ವೀಕ್ ಬ್ಯಾಕ್ ನನ್ನ ಕಸಿನ್ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಂದಾಗ ತುಂಬ ರಶ್ ಇದೆ, ಜನ ಜಾಸ್ತಿ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನನಗೂ ಗೊತ್ತಿಲ್ಲ, ಸಡನ್ ಆಫ್ ನಾವು ಇವತ್ತು ಬಂದಿದ್ದ ಪ್ಲ್ಯಾನಿಂಗೇ ಇರಲಿಲ್ಲ. ಸೊ ನೋಡೋಣ ಇವತ್ತು ಹೆಂಗಿದೆ ಜನ, ರಶ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಸೊ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಹೆಂಗಾದರೂ ಇರಲಿ ದರ್ಶನ, ನಮಗೆ ರಾಯರ ದರ್ಶನ ಚೆನ್ನಾಗಾದರೆ ಸಾಕು ಅಷ್ಟೇ. ಸರ್ವೇ ಸಾಮಾನ್ಯವಾಗಿ ನಮ್ಮ ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ನಮ್ಮಲ್ಲಿ ಕೋಟ್ಯಾಂತರ ದೇವತೆಗಳಿದ್ದಾರೆ, ಆದರೂ ಕೂಡ ಕಲಿಯುಗದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನು ಮಾತ್ರ ಕಲಿಯುಗದ ಕಲ್ಪವೃಕ್ಷ ಅಥವಾ ಕಲಿಯುಗದ ಕಾಮಧೇನು ಅಂತ ಯಾಕೆ ಕರೀತಾರೆ ಅನ್ನೋದು ನಮ್ಮ ಮನಸ್ಸಲ್ಲಿ ಮೂಡಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಆ ಪ್ರಶ್ನೆಗೆ ನಾನಿವತ್ತು ಉತ್ತರ ಕೊಡ್ತೀನಿ. ಯಾಕೆ ಅಂದರೆ ರಾಯರು ರಾಮನ ಆರಾಧಕರು, ಶ್ರೀಕೃಷ್ಣನ ಆರಾಧಕರು. ಆ್ಯಂಡ್ ಅಫ್ಕೋರ್ಸ್ ನಾನು ಕೂಡ ಶ್ರೀಕೃಷ್ಣನ ಆರಾಧಕಿನೇ. ಅವರ ಮೇಲೆ ಈ ಆಂಜನೇಯ ಇದ್ದಾನೆ. ಎಲ್ಲೇ ನೀವು ರಾಘವೇಂದ್ರ ಮಠಗಳಿಗೆ ಹೋಗಿ ನೋಡಿದ್ರೂ ಕೂಡ ಮೇಲೆ ಆಂಜನೇಯ, ಹನುಮಂತ ಮುಖ್ಯ ಪ್ರಾಣದ ಪ್ರತೀಕವನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ನಾನು ಕೆಳಗಿದ್ದೀನಿ, ನಮ್ಮ ರಾಯರು ಹೇಳ್ತಾರೆ ನಾನು ಕೆಳಗಿದ್ದೀನಿ, ನನ್ನ ಮೇಲೆ ತುಂಬ ಮಂದಿ ಇದ್ದಾರೆ ಅನ್ನೋದನ್ನು ನಮ್ಮ ರಾಯರು ಸೂಚನೆ ಮಾಡ್ತಾ ಇದ್ದಾರೆ. ಆದರೆ ಜನಗಳಿಗೆಲ್ಲ ಏಕಾಗ್ರತೆ ಇರೋದು ರಾಯರಲ್ಲೇ. ಅಷ್ಟೊಂದು ಏಕಾಗ್ರತೆ. ಅನೇಕ ಕೋಟಿ ದೇವತೆಗಳಿದ್ದಾಗಲೂ ರಾಯರಲ್ಲಿ ಕಲಿಯುಗದಲ್ಲಿ ಏಕಾಗ್ರತೆ ಯಾಕೆ? ಕಲಿಯುಗದ ಕಲ್ಪವೃಕ್ಷ ಅಂತ ಖ್ಯಾತಿ ಯಾಕೆ ಯಾಕೆ ಬಂತು ಅಂತ ಹೇಳಿದ್ರೆ, ವಾಮನ ಪುರಾಣದಲ್ಲಿ ಇದ್ರ ಬಗ್ಗೆ ಒಂದು ಉಲ್ಲೇಖ ಇದೆ. ಆರಂಭದಲ್ಲಿ ಪ್ರಹ್ಲಾದ ರಾಜರಿಗೆ ನರಸಿಂಹನ ದರ್ಶನ ಆದಾಗ ವರವನ್ನ ಕೇಳು ಅಂತ ಹೇಳ್ತಾನೆ ನರಸಿಂಹ. ಆವಾಗ ಪ್ರಹ್ಲಾದ ನಿರಾಕರಿಸ್ತಾನೆ, ನಿರಾಕರಣೆ ಮಾಡ್ತಾನೆ. ಒಂದು ಕಾಲಾಂತರದಲ್ಲಿ ಅಂದರೆ ಅವನು ಒಂದು ಪಕ್ವಾವಸ್ಥೆಗೆ ಬಂದಾಗ ಬದ್ರಿನಾರಾಯಣ ಕ್ಷೇತ್ರಕ್ಕೆ ಪ್ರಹ್ಲಾದ ಹೋಗ್ತಾನೆ. ಆವಾಗ ನಾರಾಯಣ ಸಂದರ್ಶನ ಮಾಡ್ತಾನೆ. ಅವತ್ತು ಯಾವ ವರವನ್ನ ಕೇಳಿಲ್ಲ, ಅಟ್ಲೀಸ್ಟ್ ಇವತ್ತಾದರೂ ಒಂದು ವರ ಕೇಳು ಅಂತ ಹೇಳ್ತಾನೆ. ಆಗ ಪ್ರಹ್ಲಾದ ಹೇಳ್ತಾನೆ, ಇವತ್ತು ವರ ಕೇಳೋಕೆ ಅಂತಾನೆ ಬಂದಿದ್ದೀನಿ, ವರ ಕೊಡು. ಎಂಥ ವರವನ್ನ ಕೇಳ್ತಾನೆ ಅಂದರೆ, ಸರ್ವಮೇವ ಮಯಾ ಲಬ್ಧಂ ತತ್ಪ್ರಸಾದಂ ಅಧೋಕ್ಷಜ. ನನಗೆ ನನ್ನ ಜೀವನದಲ್ಲಿ ಏನೇನು ಸಿಗಬೇಕೋ ಎಲ್ಲ ಪಡೆದುಕೊಂಡಿದ್ದೇನೆ ನಿನ್ನ ದಯೆಯಿಂದ, ನನಗೆ ಯಾವ ವರನೂ ಕೂಡ ಬೇಡ. ಕಲಿಯುಗದ ಜನಗಳಿಗೆ ದೇವರು, ನಂಬಿಕೆ, ಧರ್ಮ ಅನ್ನೋದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಅಂಥ ಜನರಿಗೆ ಆಧ್ಯಾತ್ಮ, ನಮ್ಮ ಭಾರತೀಯತೆ, ನಮ್ಮ ದೇಶ, ನಮ್ಮ ಭಗವದ್ಭಕ್ತಿ ಇದರ ಬಗ್ಗೆ ಒಂದು ದುಷ್ಟಾಂತವಾಗಿ ನಿಲ್ಲೋ ಸಾಧಕ ನಾನಾಗಬೇಕು, ನನಗೆ ಅಂಥ ಪ್ರಸಿದ್ಧಿ ಬರಬೇಕು, ಕಲಿಯುಗದ ಕಲ್ಪವೃಕ್ಷ ನಾನಾಗಬೇಕು, ಆ ಜನಗಳಿಗೆಲ್ಲ ನಂಬಿಕೆ ಬಂದು ನಿನ್ನ ಪಾದಾರವಿಂದ ಸೇರಬೇಕು, ಅಂಥ ವರವನ್ನು ನನಗೆ ಕೊಟ್ಬಿಡು ಅಂತ ಕೇಳಿದಾಗ ದೇವರು ನಾರಾಯಣ ತಥಾಸ್ತು ಅಂತ ವರ ಕೊಟ್ಟ. ಹಾಗಾಗಿ ಪ್ರಹ್ಲಾದ ರಾಜರೇ ರಾಘವೇಂದ್ರ ಸ್ವಾಮಿಗಳಾಗಿ ಬಂದರು. So moral of the story ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಚಿಕ್ಕವರಿದ್ದಾಗ ನಮ್ಮೂರು ಜಾತ್ರೆಗಳಲ್ಲಿ ಹಾಕಿಸ್ಕೊತಾ ಇದ್ವಿ, ಬಿಟ್ಟರೆ ಇವತ್ತು ಮಂತ್ರಾಲಯದಲ್ಲಿ ನೋಡಿ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಈ ಮದರಂಗಿನ ಕೈಗೆ ಹಾಕಿಸ್ಕೊತಾ ಇದ್ದೀನಿ. ನಮ್ಮ ಹಿಂದಿನ ಬಾಲ್ಯದ ದಿನಗಳು ನೆನಪಾಯಿತು, ಏನೋ ಒಂಥರ ಖುಷಿ ಆಯಿತು ನನಗೆ. ಇವಾಗ ನಾವು ಹೋಗ್ತಾ ಇರೋದು ತುಂಗಭದ್ರಾ ನದಿಗೆ. ನೀವು ಇಲ್ಲಿಂದನೇ ನೋಡ್ತಾ ಇರ್ಬೋದು, ನೀರು ತುಂಬ ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿದೆ. ಬನ್ನಿ ತೋರಿಸ್ತೀನಿ ಹತ್ರದಿಂದ ಹೆಂಗೆ ಕಾಣಿಸುತ್ತೆ ಅಂತ.
ರಾಯರ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಮಳೆ ಕೂಡ ಬಂತು. ಈ ಮಳೆಯಲ್ಲಿ ರಾಯರ ಸನ್ನಿಧಿಲಿ ಈ ಥರ ಒಂದು ಗೋವುಗಳ ಹಿಂಡು ಬಂದಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂದರೆ I can't explain. ನನಗೆ ಅದು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿತ್ತು ನನಗೆ ಒಳಗೊಳಗೆ. ಹಾಗೆ ಒಂದು ವೀಡಿಯೋನ ತಗೊಂಡೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ನಾನು ಕೂಡ ಕೃಷ್ಣನ ಆರಾಧಕೆ ಆಗಿರೋದ್ರಿಂದ ನನಗೆ ಗೋಮಾತೆ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಒಂದು ಒಂದು ಚಿಕ್ಕದಾಗಿ ವಿಡಿಯೋ ತಗೊಂಡೆ.
ಇದೆ.